So hi, welcome back to my new vlog guys. ಏನಪ್ಪ ಇವತ್ತು ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಯಾಕಂದರೆ ಏನು ಕಂಟೆಂಟ್ ಇರಲಿಲ್ಲ ಗೈಸ್. ಅದಕ್ಕೋಸ್ಕರ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೂರು ಸಬ್ಸ್ಕ್ರೈಬರ್ಸ್ ಆಗೋ ಗಂಟ ವೀಡಿಯೋ ಮಾಡಬಾರ್ದು ಅಂತ ಅನ್ಕೊಂಡಿದ್ದೆ. ಈಗಾಗಲೇ ಮುನ್ನೂರು ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. Thank you, thank you so much. ಮತ್ತು ಇನ್ನೂ ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಗೈಸ್. ಇನ್ನು ಮುಂದೆ ಮುಂದೆ ಹೆಚ್ಚು ಹೆಚ್ಚು ವೀಡಿಯೋ ಬಿಡ್ತಾ ಇರ್ತೀನಿ. ಗಣಪತಿ ಹಬ್ಬದಂತೂ ದಿನ ಬಿಡ್ತೀನಿ, ಒಳ್ಳೆ ಕ್ವಾಟ್ಲೆ ಕೂಳೆ ಎಲ್ಲ ಇರ್ತದೆ ನೋಡಿ ನೀವೇ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈಗ ಗಣಪತಿನ ನೋಡಿ ಬುಕ್ ಮಾಡಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲ ತೋರಿಸ್ತೀನಿ. ಮತ್ತೆ let's go guys. Guys, ಇವನು ಬರ್ತಡೆ ಇವತ್ತು.
ಹುಟ್ಟಹಬ್ಬದ ಶುಭಾಶಯಗಳು ಸೈಕ್ ಚೇತನ್ ಅವ್ರಿಗೆ.
ಗೈಸ್ ಎಲ್ಲ ಹೋಯ್ತಾ ಇದೀವಿ ಈಗ ಗಣಪತಿ ನೋಡ್ಕೊಂಡು ಬುಕ್ ಮಾಡ್ಕೊ ಬರಕ್ಕೆ. ನೋಡಿ ಗೈಸ್ ಎಲ್ಲ
ಅಯ್ಯಯ್ಯೋ, ಯಾರು ಇವರೆಲ್ಲ?
ಸರಿ ಗೈಸ್, ಇಲ್ಲಿ ನಮ್ಮ ಮೋಹನ್ ಅಣ್ಣ ಅಣ್ಣ ಗೈಸ್ ನಾವು ಈಗ ಹೋಗ್ತಾ ಇರೋದು ಚಿಕ್ಕಮಣಿಕೆ.
Yo sé, morir así no fue vivir.
ಕೋಟೆ ಸೈನ್ಯ ಇಲ್ಲ ರಾಜರಂಗ್ ಇರ್ತಾವ್ರಲ್ಲ ಬಾಯ್ಸ್.
ನೋಡಿ ಗೈಸ್, ಎಲ್ಲ ನಮ್ಮ ಅಣ್ದಿರು ಎಲ್ಲ ಹೋಯ್ತಾ ಇದೀವಿ ಈಗ ಗಣಪತಿ ಬುಕ್ ಮಾಡಕ್ಕೆ. ಬನ್ನಿ, ಯಾವ್ಯಾವ ತರ ಗಣಪತಿ ಇರುತ್ತೆ ತೋರಿಸ್ತೀನಿ ಗೈಸ್. ಈ ಗಾಡೀಲಿ ಬಂದ್ರೆ ಏನು ಕೇಳಿಸ್ತಿಲ್ಲ ಗೈಸ್ ವಾಯ್ಸು, ಅಲ್ಲೋಗಿ ಮಾತಾಡ್ತೀನಿ ಗೈಸ್, ಇಲ್ಲೇನು ಮಾತಾಡೋಕ್ಕಾಗಲ್ಲ ಅದಕ್ಕೆ ಗೈಸ್. ನೋಡಿ ಗೈಸ್ ಇವನ್ನ, ಏಯ್ ಮುಖ ತೋರ್ಸ್ಲಾ ಖದೀಮಾ.
हे प्रभु, हे प्रभु, हे हरिनाम कृष्ण जगन्नाथ प्रेमानंद, ये क्या हुआ?
ಗೈಸ್ ಕಳ್ತನ ಮಾಡ್ತಾರೆ, ಕಳ್ತನ.
ಹಾ ಬಂದ್ರು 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 ಆಂಟಿ ಅಕ್ಕ ಕೇಳ್ತಾರೆ ಕಡಕ.
Three hours later.
Guys finally ನಮ್ಮೂರಿಂದ ಎಲ್ಲ ಸುತ್ತಾಡ್ಕ ಸುತ್ತಾಡ್ಕೊಂಡು ಈಗ ಗಣಪತಿ ಗೋಡನ್ ಹತ್ರ ಬಂದಿದ್ದೀವಿ. ಮತ್ತು ಸುಮಾರು ದಿವಸ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ ಗೈಸ್, ಯಾಕಂದರೆ ಯಾವುದೂ ಕಂಟೆಂಟ್ ಸಿಕ್ಕಿರಲಿಲ್ಲ, ಅದಕ್ಕೋಸ್ಕರ ವ್ಲಾಗ್ ಮಾಡಿರಲಿಲ್ಲ. ಇನ್ಮೇಲೆ ಗಣಪತಿ ಹಬ್ಬ ಸ್ಟಾರ್ಟ್ ಆದಮೇಲೆ ಗಣಪತಿ ಹಬ್ಬ ಸ್ಟಾರ್ಟಿಂದ ಬುಡೋವರೆಗೂ ವೀಡಿಯೋ ಮಾಡ್ತೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತು ಬನ್ನಿ, ಗಣಪತಿಗಳು ಹೆಂಗೆ ಹೆಂಗವೆ ತೋರಿಸ್ತೀನಿ. ಮತ್ತು ನಾವು ಬುಕ್ ಮಾಡಿರೋದು ಇವಾಗಲೇ ತೋರಿಸಲ್ಲ ಗೈಸ್, ಯಾಕಂದರೆ ಅದು ಸರ್ಪ್ರೈಸಾಗಿರಲಿ ಅಂತ ಇವಾಗ ತೋರಿಸಲ್ಲ ನಾವು ಬುಕ್ ಮಾಡಿರೋದು ನಿಮಗೆ. ಮತ್ತು ಬನ್ನಿ ಗಣಪತಿ ತೋರಿಸ್ತೀನಿ ಹೆಂಗೆ ಹೆಂಗವೆ ನೋಡ್ರಿ. ನೋಡಿ ಗೈಸ್ ಗಣಪತಿ ಗೈಸ್ ಎಲ್ಲ ಕವರ್ ಹಾಕ್ಬಿಟ್ಟವ್ರೆ ಗೈಸ್. ನೋಡಿ ಗೈಸ್ ಈ ಗಣಪತಿ ಹೆಂಗೈತೆ ಗೈಸ್. ಇದು ನೋಡಿ ಗೈಸ್, ಇದು ಕ್ರೇಜಿ ಆಗೈತೆ ಗೈಸ್. ಈಗ ಇಲ್ಲಿಂದ ನೆಕ್ಸ್ಟು ಬೇರೆ ಲೊಕೇಶನ್ಗೆ ಹೋಯ್ತಾ ಇದೀವಿ ಗೈಸ್. ನಮ್ಮ ಗ್ರೂಪ್ ಏನು ಅಂತ ಗೊತ್ತಿವ ನಿಮಗೆ? ನಮ್ಮ ಗ್ರೂಪ್ ಇದೆ ಬಾಯ್, ಇದೇ ನಮ್ಮ ಗ್ರೂಪು ಗಜಪಡೆ, ಗಜಪಡೆ ಗ್ರೂಪು ಗೈಸ್. ಮತ್ತೆ ಇಲ್ಲಿ ಗಣಪತಿ ಎಲ್ಲ ನೋಡಾಯ್ತು. ಈಗ ನೆಕ್ಸ್ಟ್ ಲೊಕೇಶನ್ಗೆ ಹೋಯ್ತಾ ಇದೀವಿ. ಬನ್ನಿ ನೆಕ್ಸ್ಟ್ ಲೊಕೇಶನ್ ಅಲ್ಲಿ ಗಣಪತಿ ಹೇಗಿದೆ ಅಂತ ತೋರಿಸ್ತೀನಿ. ಬನ್ನಿ ಗೈಸ್ ಹೋಗೋಣ. ಗೈಸ್ ನಮ್ಮ ಪುಣ್ಯನ ನೋಡಿ ಗೈಸ್, ಕಬ್ಬು ತಿಂತ ಇದಾರೆ
ಮಂಡ್ ಮಂಡಿದಾಗ ಕಬ್ಬೆ ತಿನ್ಬೇಕಣ.
ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು.
ಗಾಯ್ಸ್. ಈಗ ನಾನು ಬೇರೆ ಗಾಡಿಗೆ ಹತ್ತಿದ್ದೀನಿ ಗಾಯ್ಸ್, ಯಾಕಂದ್ರೆ ಆ ಗಾಡೀಲಿ ಜಾಸ್ತಿ ಸೌಂಡ್ ಬರ್ತೈತೆ ಅಂದ್ಬಿಟ್ಟು ಬೇರೆ ಗಾಡಿಗೆ ಹತ್ತಿದ್ದೀನಿ ಗೈಸ್. ನೋಡಿ ಗೈಸ್,
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಗೈಸ್ ನೀವು ನೋಡಿರ್ತೀರ ಅಲ್ವಾ, ಫ್ಲಾಶ್ ಬ್ಯಾಕ್ ಹಾಕ್ತೀನಿ ನೋಡಿ. ಜಾಲಿ ಜಾಲಿ
A few moments later.
Guys. ಈಗ ಇನ್ನೊಂದು ಗೋಡನ್ ಬಂದಿದೀವಿ ಗೈಸ್. ಬನ್ನಿ ಇಲ್ಲಿ ಗಣಪತಿ ಹೆಂಗೈತೆ ಅಂತ ತೋರಿಸ್ತೀನಿ. ಈ ಗೋಡನಲ್ಲಿ ಇರೋದೆಲ್ಲ ಇನ್ನು ಆಲ್ಮೋಸ್ಟ್ ಆಲ್ ಪೇಂಟಿಂಗ್ ಆಗಿಲ್ಲ ಗೈಸ್, ಎಲ್ಲ ಪೇಂಟಿಂಗ್ ಮಾಡ್ತಾವ್ರೆ ಇವಾಗ ಗೈಸ್. ಇದು ಮಾತ್ರ ಕ್ರೇಜಿ ಆಗೈತೆ ಅನ್ಕೊಳ್ಳಿ. ಇದು ಕೂಡ ಗೈಸ್, ಅಲ್ಲಿಂದ ಎಲ್ಲ ಲೊಕೇಶನ್ ಎಲ್ಲ ತೆಗಿಸ್ಕೊ ಬರ್ಸ್ಕೊ ಬಂದು ಈಗ ಈ ಲೊಕೇಶನಲ್ಲಿ ಗಣಪತಿಗಳು ಮಾತ್ರ ಮಸ್ತಾಗವೆ. ಯಾವ್ದು ಬುಕ್ ಮಾಡ್ತಾರೆ ಗೊತ್ತಿಲ್ಲ, ಮತ್ತು ಬಟ್ ಬುಕ್ ಮಾಡಿದ್ರು ನಿಮಗೆ ಇವಾಗ ಮಾತ್ರ ಗಣಪತಿ ತೋರಿಸಲ್ಲ ಯಾವ್ದು ಬುಕ್ ಮಾಡ್ದು ಅಂತ, ಯಾಕಂದರೆ ಅದು ಸಸ್ಪೆನ್ಸಾಗಿ ತೋರಿಸ್ತೀನಿ ಗೈಸ್. ಮತ್ತು ಇನ್ನೂ ಯಾರೆಲ್ಲ ನನ್ನ channel like, comment, share, subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for three hundred subscribers, ಹಾಗೆ ಫೈವ್ ಹಂಡ್ರೆಡ್ ಮಾಡಿ ಗೈಸ್. ಈಗ ಈ ಗೋಡನ್ ಆಯಿತು, ಈಗ ನೆಕ್ಸ್ಟ್ ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ನೆಕ್ಸ್ಟ್ ಲೊಕೇಶನ್ಗೆ ಹೋಗೋಣ.
A few moments later.
ಇಲ್ಲಿ ಎರಡು ಗಣಪತಿಗಳವೆ ಅಂತ ಯಾರೋ ಹೇಳಿದ್ರು, ಅದಕ್ಕೋಸ್ಕರ ಇಲ್ಲಿ ಹಿಂಗೆ ನೋಡ್ಕೊಂಡು ಹೋಗೋಣ ಅಂತ ಎಲ್ಲ ಬಂದವ್ರೆ. ಎಲ್ಲ ಒಳಗೆ ಗಣಪತಿ ನೋಡ್ತವ್ರೆ, ನಾನು ಇಲ್ಲಿ ಈಚೆ ಕೂತಿದ್ದೀನಿ ಗೈಸ್. ಬನ್ನಿ ಗಣಪತಿ ನೋಡ್ಕೊ ಬರೋಣ, ಹೆಂಗವೆ ಎರಡು ಗಣಪತಿಗಳು. ಗೈಸ್ ನೋಡಿದ್ರಲ್ಲ, ಎರಡೇ ಗಣಪತಿ ಇರೋದು, ಅದನ್ನೇ ಮಾತಾಡ್ತವ್ರೆ ಏನು ರೇಟು ಅಂತ ಎಲ್ಲ. ಮತ್ತು ಇನ್ನೂ ಊಟನೂ ಮಾಡಿಲ್ಲ ಗೈಸ್. ನಾವು ಬೆಳಗ್ಗೆ ಬಂದಿದ್ದು ಹತ್ತು ಗಂಟೆಲಿ, ಈಗ ಆವಾಗಲೇ ಎರಡು ಗಂಟೆ ಆಗೈತೆ, ಇನ್ನೂ ಊಟನೂ ಮಾಡಿಲ್ಲ. ಮತ್ತು ಫೋನಲ್ಲಿ ಚಾರ್ಜ್ ಇಲ್ಲ ಗೈಸ್, ತಲೆ ಕೆಟ್ಟೋಗೈತೆ. ನಮ್ಮೂರಲ್ಲಿ ಬೇರೆ ಅಲ್ಲಿ ಬೆಳಗ್ಗೆ ನೋಡಿದ್ರಲ್ಲ ಲೈಟ್ ಕಂಬೆಲ್ಲ ಕಿತ್ತಾಕ್ಬಿಟ್ಟು ಆರು ಗಂಟೆ ಏಳು ಗಂಟೆಗೆ ಕರೆಂಟ್ ಹಾಕ್ತಾರೆ ಸಂಜೆ, ಅಲ್ಲಿವರೆಗೂ ಚಾರ್ಜ್ ಬೇಕು. ಅವಲೇ ತರ್ಟಿ ಪರ್ಸೆಂಟ್ ಐತೆ ಗೈಸ್. ಈಗ ಅಲ್ಲಿ ಎಲ್ಲ ಪ್ರೈಸ್ ಎಲ್ಲ ಕೇಳ್ತವ್ರೆ, ಇನ್ನೂ ವಾದ ಮಾಡ್ತವ್ರೆ ಗೈಸ್. ಊಪ ಹಾ ಬಿದ್ದೋಯ್ತಿದ್ನಲ್ಲಪ್ಪ.
One hour later.
Finally Ganapati book ಆಗಿದೆ. ನಿಮಗೆ ಇವಾಗಲೇ ತೋರಿಸಲ್ಲ ಗಣಪತಿನ, ಗಣಪತಿ ತರಬೇಕಾದ್ರೆ ಗಣಪತಿ ಕೂರ್ಸಾದ್ಮೇಲೆ ತೋರಿಸ್ತೀನಿ ಗಣಪತಿ ಯಾವ ಥರ ಇದೆ ಅಂತ. ಬನ್ನಿ ಈಗ ಊರಿಗೆ ಹೋಗೋಣ
Bad boys, but ಅವ್ರೆ on the street. Psych.
Guys. Finally ಬಂದು ಗಣಪತಿ ಎಲ್ಲ ನೋಡಿಕೊಂಡು ಬುಕ್ಕಿಂಗ್ ಮಾಡಾಯಿತು. ಮತ್ತು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗಾಯ್ಸ್. ಇವತ್ತಿನ ಬ್ಲಾಗ್ ಚೆನ್ನಾಗಿತ್ತು ಅಂದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ see in the next vlog guys. Love you lot, bye.